ನಮಸ್ಕಾರ ವೀಕ್ಷಕರ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ರಾಹುಲ್ ಗಾಂಧಿಯ ರಾಜಕೀಯ ಭವಿಷ್ಯವನ್ನ ಅಂತ್ಯಗೊಳಿಸಬೇಕು, ಅವ್ರನ್ನ ರಾಜಕೀಯವಾಗಿ ಮುಗಿಸ್ಲೇಬೇಕು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಕೇಸ್ಗಳ ಮೇಲೆ ಕೇಸನ್ನ ಹಾಕಲಾಯ್ತು. ರಾಹುಲ್ ಗಾಂಧಿಯನ್ನ ಒಂದ್ ರೀತಿ ಆ ಮಾನಸಿಕವಾಗಿ ಮಾನಸಿಕವಾಗಿ ಅವ್ರನ್ನ ಜರ್ಜರಿತಗೊಳಿಸ್ಬೇಕು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಕೇಸ್ಗಳ ಮೇಲೆ ಕೇಸ್ನ ಹಾಕಲಾಯ್ತು. ಸುಮಾರು ಇಪ್ಪ ಹನ್ನೆರಡು ನಗರಗಳಲ್ಲಿ ಇಪ್ಪತ್ತಕ್ಕೂ ಅಧಿಕ ಕೇಸ್ಗಳನ್ನ ರಾಹುಲ್ ಗಾಂಧಿಯ ಮೇಲೆ ಹಾಕಲಾಯಿತು. ಭಾರತೀಯ ಜನತಾ ಪಕ್ಷದ ನಾಯಕರುಗಳು ರಾಹುಲ್ ಗಾಂಧಿಯ ರಾಜಕೀಯ ಭವಿಷ್ಯವನ್ನ ಅಂತ್ಯಗೊಳಿಸಬೇಕು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಒಂದೊಂದು ಕೇಸ್ಗಳನ್ನ ಹಾಕ್ತಾ ಬಂದ್ರು. ಸೊ ಇದಕ್ಕೆ ಎದುರಿ ರಾಹುಲ್ ಗಾಂಧಿ ಬಚ್ಚಿಟ್ಕೊಳ್ತಾರೆ, ರಾಜಕೀಯದಿಂದ ದೂರ ಆಗ್ತಾರೆ, ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ. ಸೋಲ್ಗಳ ಮೇಲೆ ಸೋಲಾಗ್ತಾ ಇದೆ, ಕೇಸ್ಗಳ ಮೇಲೆ ಕೇಸ್ ಬೀಳ್ತಾ ಇದೆ. ಇಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇದನ್ನ ಹೇಗೆ ಎದುರಿಸ್ತಾರೆ ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಟು ಅವ್ರ ಮೇಲೆ ಮಾನಸಿಕವಾಗಿ ದಾಳಿಯನ್ನ ಮಾಡಲಾಯ್ತು. ಪಪ್ಪು ಅನ್ನೋ ಒಂದು ಏನು ಯಾ ಪಪ್ಪು ಅಂತ ಅವ್ರನ್ನ ನಿರ್ಮಾಣ ಮಾಡ್ಲಿಕ್ಕೆ, ಪಪ್ಪು ಅಂತ ತೋರಿಸ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ ಹಣವನ್ನ ರಾಹುಲ್ ಗಾಂಧಿಯ ಮೇಲೆ ಸುರಿಲಾಯ್ತು. ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಮಾಡ್ಲಿಕ್ಕೆ ಇಡೀ ಮಾಧ್ಯಮವನ್ನ ಪರ್ಚೇಸ್ ಮಾಡ್ಲಾಯ್ತು. ಜೊತೆಗೆ ಏನು ಬಿಜೆಪಿ I T cell ಇದೆ, ಈ I T cell Rahul ಗಾಂಧಿಯನ್ನ ಪಪ್ಪು ಅಂತ ತೋರಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಮುಂದಾಯ್ತು. ಇಷ್ಟೆಲ್ಲ ಮಾಡಿದ್ರು ಕೂಡ, ಅವಮಾನವನ್ನ ಮಾಡಿ ಪಪ್ಪು ಅಂತ ಕರೆದು ಏನೆಲ್ಲ ಮಾಡಿದ್ರು ಕೂಡ ರಾಹುಲ್ ಗಾಂಧಿ ಯಾವುದಕ್ಕೂ ಹಿಂಜರಿಲಿಲ್ಲ. ಇವ್ರು ಏನೆಲ್ಲ ಮಾಡಿದ್ರು ಅದು ಇವತ್ತು ರಾಹುಲ್ ಗಾಂಧಿಗೆ ಪ್ಲಸ್ ಆಗ್ತಾ ಇದೆ. ರಾಹುಲ್ ಗಾಂಧಿಯನ್ನ ಯಾವ ತರ ಎಲ್ಲ ತೋರಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು ಅದೆಲ್ಲವೂ ಈಗ ಉಲ್ಟಾ ಆಗ್ತಾ ಇದೆ. ಈಗ ನಿಜವಾಗಿ ಈ ದೇಶದ ಪಪ್ಪು ಯಾರು ಅನ್ನೋದು ಸ್ಪಷ್ಟವಾಗಿ ಮತದಾರರಿಗೆ ಅರ್ಥ ಆಗಿದೆ. ಆಲೂಗೆಡ್ಡೆಯಲ್ಲಿ ಚಿನ್ನವನ್ನು ತೆಗಿಬಹುದು ಅಂತ ಹೇಳಿದ್ದು ಯಾರು ಅನ್ನೋದು ಅರ್ಥವಾಗಿದೆ. ಅವತ್ತು ಆಲೂಗೆಡ್ಡೆಯಲ್ಲಿ ಚಿನ್ನವನ್ನು ತೆಗಿಬಹುದು ಅನ್ನೋ ಒಂದು ಪದವನ್ನ ಕೋಟ್ ಮಾಡಿ ಮಾತನಾಡಿದ್ದು ರಾಹುಲ್ ಗಾಂಧಿ. ಯಾವ ಪದವನ್ನ ಕೋಟ್ ಮಾಡಿದ್ರು ಆ ಕೋ ಏನು ಆಲೂಗೆಡ್ಡೆಯಲ್ಲಿ ಚಿನ್ನವನ್ನ ತೆಗಿಬಹುದು ಅಂತ ಅವತ್ತು ನರೇಂದ್ರ ಮೋದಿ ಅವರು ಮೊದಲ ಬಾರಿಗೆ ಹೇಳಿಕೆಯನ್ನ ಕೊಡ್ತಾರೆ. ಆಲೂಗೆಡ್ಡೆಯಲ್ಲಿ ಚಿನ್ನ ತೆಗಿಬಹುದು ಅನ್ನೋ ಮಾತನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ತಾರೆ. ಸೊ ಅದನ್ನ ರಾಹುಲ್ ಗಾಂಧಿ ಅವರು ಕೋಟ್ ಮಾಡ್ತಾರೆ. ಆದ್ರೆ ಅಲ್ಲಿ ಕೋಟ್ ಮಾಡ್ಬೇಕಾದ್ರೆ ರಾಹುಲ್ ಗಾಂಧಿ ಅವರು ನರೇಂದ್ರ ಮೋದಿ ಹೇಳಿದ್ರು ಅನ್ನೋ ವಿಚಾರವನ್ನ ಹೇಳ್ತಾರಲ್ಲ, ಅದನ್ನ ನರೇಂದ್ರ ಮೋದಿ ಅವರು ಹೇಳಿದ್ರು ಅನ್ನೋದನ್ನ ಕಟ್ ಮಾಡಿ ಆಲೂಗೆಡ್ಡೆಯಲ್ಲಿ ಚಿನ್ನ ತೆಗಿಬಹುದು ಅಂತ ಹೇಳಿದ ಮಾತನ್ನ ಮುಂದಿಟ್ಟು ರಾಹುಲ್ ಗಾಂಧಿಯನ್ನ ಪಪ್ಪು ಮಾಡ್ತಾರೆ. ಯಾರ ನಾಯಕರು ಹೇಳಿದ್ರು ಅದೇ ನಾಯಕ, ಅದೇ ಪಕ್ಷದ ಕಾರ್ಯಕರ್ತರು ರಾಹುಲ್ ಗಾಂಧಿಗೆ ಏನು ಗೊತ್ತಿಲ್ಲ, ರಾಹುಲ್ ಗಾಂಧಿ ಪಪ್ಪು, ಆಲೂಗೆಡ್ಡೆಯಲ್ಲಿ ಚಿನ್ನ ಬರುತ್ತೆ ಅಂತ ಹೇಳ್ತಿದ್ದಾರೆ ಅನ್ನೋ ಮಾತನ್ನ ಎಲ್ಲಾ ಕಡೆ ವೈರಲ್ ಮಾಡ್ತಾರೆ. ಆದ್ರೆ ನಿಜವಾಗಿ ಅವರದೇ ಪಕ್ಷದ ನಾಯಕರು ಆಲೂಗೆಡ್ಡೆಯಲ್ಲಿ ಚಿನ್ನ ಬರುತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಸೊ ಇವ್ರು ಹೇಗೆಲ್ಲ ಹೇಳ್ತಾ ಬಂದ್ರು, ರಾಹುಲ್ ಗಾಂಧಿಯನ್ನು ಪಪ್ಪು ಮಾಡ್ಲಿಕ್ಕೆ ಎಷ್ಟೆಲ್ಲ ಖರ್ಚು ಮಾಡ್ತಾ ಬಂದ್ರು ಕೂಡ ಇವತ್ತು ರಾಹುಲ್ ಗಾಂಧಿ ಏನು ಅಂತ ಇಡೀ ದೇಶದ ಜನಕ್ಕೆ ಅರ್ಥ ಆಗಿದೆ, ಗೊತ್ತಾಗಿದೆ ಅನ್ಸುತ್ತೆ. ಜೊತೆಗೆ ಅವ್ರ ಮೇಲೆ ಕೇಸ್ಗಳ ಮೇಲೆ ಕೇಸ್ ಆಗ್ತಾ ಬಂದ್ರು, ಮಾನನಷ್ಟ ಮೊಕದ್ದಮೆಯನ್ನ ಹುಟ್ಟ ಬಂದ್ರು.
ಏನು ಮೋದಿ ಅನ್ನೋ ಪದವನ್ನ ಬಳಸಿದ್ದಕ್ಕೆ ಮಾನನಷ್ಟ ಮೊಕದ್ದಮೆಯನ್ನ ಹಾಕಿದ್ರು. ಅಮಿತ್ ಶಾ ಹೆಸರನ್ನ ತೆಗೆದುಕೊಳ್ಳಕ್ಕೆ ಮಾನನಷ್ಟ ಮೊಕದ್ದಮೆಯನ್ನ ಹಾಕಿದ್ರು. ಸಾವರ್ಕರ್ ಅವರ ಹೆಸರನ್ನ ತೆಗೆದುಕೊಳ್ಳಕ್ಕೆ ಅವ್ರ ಮೇಲೆ ಕೇಸ್ ಮಾಡಿದ್ರು. ಬಿಜೆಪಿ ಅಂದ್ರೆ ಕೇಸ್ ಹಾಕಿದ್ರು, ಆರ್ ಎಸ್ ಎಸ್ ಅಂದ್ರೆ ಕೇಸ್ ಹಾಕಿದ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ಅವತ್ತು ಏನ್ ಕೇಸ್ ಮಾಡಿ ರಾಹುಲ್ ಗಾಂಧಿಯನ್ನ ಅಂತ್ಯಗೊಳಿಸ್ಬೇಕು ಅಂತ ಹೇಳಿದ್ರು, ಅದೇ ಕೇಸ್ಗಳು ಇವತ್ತು ರಾಹುಲ್ ಗಾಂಧಿ ರಾಷ್ಟ್ರದಲ್ಲಿ ಪ್ರಜ್ವಲಿಸಿ ರಾಷ್ಟ್ರೀಯ ನಾಯಕನಾಗ್ಲಿಕ್ಕೆ ಸಹಕಾರವನ್ನ ನೀಡ್ತಿದ್ದಾವ. ಎಸ್, ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೋಗ್ತೇನೆ ವೀಕ್ಷಕರೇ. ಯಾವ ರೀತಿಯಲ್ಲಿ ಅದು ಆ ಕೇಸ್ಗಳು ರಾಹುಲ್ ಗಾಂಧಿಗೆ ಸಹಾಯವನ್ನ ಮಾಡ್ತಾ ಇದ್ದಾವೆ, ಆ ಕೇಸಿಂದ ರಾಹುಲ್ ಗಾಂಧಿ ಯಾವ ರೀತಿ ರಾಷ್ಟ್ರ ನಾಯಕನಾಗಿ ನಿರ್ಮಾಣ ಆಗ್ತಾ ಇದ್ದಾರೆ, ಜೊತೆಗೆ ಅವರು ಹೇಗೆ ಶೈನಿಂಗ್ ಪಡಿತಾ ಇದ್ದಾರೆ, ಅದರಿಂದ ಎಲ್ಲವನ್ನು ನಾನು ನಿಮ್ಮ ಮುಂದೆ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ದೇಶದ ಒಬ್ಬ ವಿರೋಧ ಪಕ್ಷದ ನಾಯಕ ಇಪ್ಪತ್ತು ಕೇಸ್ಗಳನ್ನ, ಅಂದ್ರೆ ಹನ್ನೆರಡು ನಗರಗಳಲ್ಲಿ ಹನ್ನೆರಡು ನಗರಗಳಲ್ಲಿ ಹಾಕಿರ್ತಕ್ಕಂಥ ಇಪ್ಪತ್ತು ಕೇಸ್ಗಳಿಗೋಸ್ಕರ ರಾಜ್ಯ ರಾಜ್ಯವನ್ನು ಅಲಿಬೇಕಾದಂತ ಸ್ಥಿತಿ ಬಂದಿದೆ. ಪ್ರತಿ ರಾಜ್ಯಕ್ಕೆ ಹೋಗ್ತಿದ್ದಾರೆ. ಪ್ರತಿ ಬೆಂಗಳೂರಿನಿಂದ ಹಿಡಿದು ಅಹಮದಾಬಾದಿಂದ ಹಿಡಿದು ಲಕ್ನೋವರೆಗೆ ಎಲ್ಲಿ ಎಂದ್ರಲ್ಲಿ ಕೇಸ್ ಅವ್ರ ಮೇಲೆ ಬಿದ್ದಿದೆ, ಎಲ್ಲ ಕೇಸನ್ನು ಸಮರ್ಥವಾಗಿ ರಾಹುಲ್ ಗಾಂಧಿ ಅವರು ಎದುರಿಸ್ತಾ ಇದ್ದಾರೆ. ಸೊ ಅದಕ್ಕಾಗಿ ರಾಜ್ಯದಿಂದ ರಾಜ್ಯಕ್ಕೆ ಅಲಿಬೇಕಾದಂತ ಪರಿಸ್ಥಿತಿ ರಾಹುಲ್ ಗಾಂಧಿ ಅವರಿಗೆ ಬಂದಿದ್ದಾರೆ ಬಂದಿದೆ ರಾಹುಲ್ ಗಾಂಧಿ ಅವರಿಗೆ ಬಂದಿದೆ. ಏನು ಬಿಜೆಪಿ ಅಂತ ಮಾತನಾಡಿದ್ಕೂ ಕೇಸ್ ಹಾಕದೆ, ಆರ್ ಎಸ್ ಎಸ್ ಅಂತ ಮಾತನಾಡಿದ್ರು ಆರ್ ಎಸ್ ಎಸ್ ಹೆಸರು ತಗೊಂಡ್ರು ಕೇಸ್ ಹಾಕದೆ, ಅಥವಾ ಅಮಿತ್ ಶಾ ಹೆಸರು ತಗೊಂಡ್ರು ಕೇಸ್ ಹಾಕದೆ. ಅವತ್ತಿನ ಏನು ಗೃಹ ಮಂತ್ರಿ ಆಗಿದ್ರು ಆ ಒಂದು ಸಂದರ್ಭದಲ್ಲಿ ಅಮಿತ್ ಶಾ ಬಗ್ಗೆ ಮಾತನಾಡಿದ ಕೇಸ್ ಹಾಕಿದ್ರು, ಅಮಿತ್ ಶಾ ಹೆಸರು ಹೇಳಿದ ಕೇಸ್ ಹಾಕಿದ್ರು. ಹಾಗಾದ್ರೆ ವಿರೋಧ ಪಕ್ಷದವ್ರು ಸ್ಪೀಚ್ ಮಾಡ್ಬೇಕಾದ್ರೆ ಹೇಗೆ ಮಾಡ್ಬೇಕು, ಹೇಗೆ ಮಾತನಾಡ್ಬೇಕು? ಮಾತು ಮಾತಿಗೂ ಕೇಸ್ಗಳನ್ನ ಹಾಕಿದ್ರು. ಸುಮಾರು ಇಪ್ಪತ್ತು ಕೇಸ್ಗಳನ್ನ ರಾಹುಲ್ ಗಾಂಧಿ ಮೇಲೆ ಹಾಕಿದ್ರು. ಸೊ ಈಗ ಅದ್ ಏನಾಗ್ತಾ ಇದೆ, ಇಪ್ಪತ್ತು ಇಪ್ಪತ್ತು ಕೇಸ್ಗಳು ಏನಾಗ್ತಾ ಇದೆ, ಸಾವರ್ಕರ್ ಅಂತ ಹೆಸರು ಹೇಳಿದಕ್ಕೂ ಕೂಡ ಕೇಸ್ಗಳನ್ನ ಹಾಕಿದ್ರು ರಾಹುಲ್ ಗಾಂಧಿ ಮೇಲೆ. ಸಾವರ್ಕರ್ ಹೆಸರು ಹೇಳಿದಕ್ಕೂ ಕೂಡ ರಾಹುಲ್ ಗಾಂಧಿ ಮೇಲೆ ಕೇಸ್ ಬಿದ್ದಿತ್ತು. ಆಮೇಲೆ ಹೆರಾಲ್ಡ್ ಪತ್ರಿಕೆ ಏನಿತ್ತು, ಹೆರಾಲ್ಡ್ ಪತ್ರಿಕೆ ವಿಚಾರದಲ್ಲಿ ಸುಮಾರು ಅವರನ್ನ ಗಂಟೆ ಗಟ್ಟಲೆ ಕೂತ್ಕೊಂಡು ವಿಚಾರಣೆಯನ್ನ ಮಾಡ್ತಾರೆ. ಗಂಟೆ ಗಟ್ಟಲೆ ಅವ್ರನ್ನ ವಿಚಾರಣೆ ಮಾಡ್ತಾರೆ ಇಡಿ, ಆದ್ರೆ ಬಂಧಿಸಲ್ಲ ಯಾಕೆ? ಜೊತೆಗೆ ಈಗ ಏನೆಲ್ಲ ಈ ಕೇಸ್ಗಳಿದ್ದಾವೆ, ಇಪ್ಪತ್ತು ಕೇಸ್ಗಳಿದ್ದಾವೆ. ಈ ಕೇಸ್ಗಳ ಪ್ರಕರಣ ಮುಂದಕ್ಕೆ ಹೋಗ್ತಿದೆಯೇ ಹೊರತು ಎಲ್ಲೂ ತೀರ್ಪು ಕೊಡ್ತಾ ಇಲ್ಲ, ಎಲ್ಲೂ ಕೂಡ ತೀರ್ಪು ಬರ್ತಾ ಇಲ್ಲ. ಬೆಂಗಳೂರಿನಲ್ಲಿ ಮೋದಿಯನ್ನ ಹೆಸರು ಹೇಳಿದ್ರು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನೇ ಹಾಕ್ತಾರೆ. ಮೋದಿ ಹೆಸರು ಅವರು ಕಳ್ಳರು ಅಂತ ಏನು ಲಲಿತ್ ಮೋದಿ, ನೀರವ್ ಮೋದಿ ಎಲ್ಲ ದೇಶವನ್ನು ಬಿಟ್ಟು ಹೋಗಿರ್ತಾರೆ. ಆ ಒಂದು ಕಾರಣಕ್ಕೆ ಅವ್ರು ಆ ಮಾತನ್ನ ಹೇಳಿದಾಗ ಅದನ್ನ ಮಾನನಷ್ಟ ಮೊಕದ್ದಮೆ, ಅಯ್ಯೋ ನಮ್ಮ ಹೆಸರು ಬಳಸ್ಬಿಟ್ರು, ನಮಗೆ ಮಾನ ಮರ್ಯಾದೆ ಹೋಗಿದೆ. ಎಲ್ಲಿ ಮಾನ ಮರ್ಯಾದೆ ಇದ್ರಲ್ವಾ, ಮಾನ ಮರ್ಯಾದೆ ಹೋಗ್ಲಿಕ್ಕೆ ಮಾನ ಮರ್ಯಾದೆ ಇದ್ರ ದುಡ್ಡು ಕೊಟ್ಟು ದುಡ್ಡನ್ನ ಹೊತ್ಕೊಂಡು ಕದ್ಯಾಕ್ ಹೋಗ್ತಾರೆ ಸಾಲ ಮಾಡಿ ಬ್ಯಾಂಕಿಂದ. ಸೊ ಆ ಕೆಲಸವನ್ನ ನೀರವ್ ಮೋದಿ ಮಾಡಿದ್ರು. ಹಾಗಾಗಿ ನೀರವ್ ಮೋದಿ ವಿರುದ್ಧ ಈ ಮಾತುಗಳನ್ನ ಅವ್ರು ಆಡಿದ್ರು. ಆದ್ರೆ ಅದನ್ನ ನಮ್ಮ ಇಡೀ ಮೋದಿ ಸಮುದಾಯದ ಮಾನ ಮರ್ಯಾದೆ ಹೋಯ್ತು, ಇದರಿಂದ ಅವಮಾನ ಆಯ್ತು ನಮಗೆ ಅಂತ ಹೇಳಿ ತಗೊಂಡೋಗಿ ಬೆಂಗಳೂರಲ್ಲಿ, ಬೆಂಗಳೂರಿನ ಕೋ ಸಾರಿ ಕರ್ನಾಟಕದ ಕೋಲಾರದಲ್ಲಿ ನಡೆದಂತ ಒಂದು ಪ್ರಕರಣವನ್ನು ತಗೊಂಡೋಗಿ ಗುಜರಾತ್ ಅಲ್ಲಿ ಕೇಸ್ ಮಾಡ್ತಾರೆ. ಗುಜರಾತ್ ಅಲ್ಲಿ ಕೇಸ್ ಮಾಡಿದ ನಂತರ ತಕ್ಷಣ ಅದು ಬಗೆಹರಿಬೇಕು. ಆದ್ರೆ ವರ್ಷಗಟ್ಟಲೆ ಅದ್ರ ಭಯ ಆ ಪ್ರಕರಣಗಳು ಮುಂದಕ್ಕೆ ಹೋಗಲ್ಲ, ಅದು ಅಲ್ಲೇ ಬಿದ್ದಿರುತ್ತೆ. ಯಾವಾಗ ರಾಹುಲ್ ಗಾಂಧಿಯವರು ಹೌಸ್ ಒಳಗಡೆ ಎದ್ದು ಅನಿಲ್ ಅಂಬಾನಿ ವಿಚಾರವನ್ನ ಹಿಡಿದು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದಾನಿ ವಿಚಾರವನ್ನ ಹಿಡಿದು ಮಾತಾಡ್ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ, ಯಾವಾಗ ಮುಖೇಶ್ ಅಂಬಾನಿಯನ್ನ ತಂದು ನಿಲ್ಲಿಸ್ತಾರೆ, ಆ ಸಂದರ್ಭದಲ್ಲಿ ಆಗ ಇಮ್ಮಿಡಿಯೇಟ್ ಆಗಿ ಕೋರ್ಟ್ ತೀರ್ಪು ಬರುತ್ತೆ, ರಾಹುಲ್ ಗಾಂಧಿ ಅವರು ಖುದ್ದು ಕೋರ್ಟ್ ಕೋರ್ಟ್ಗೆ ಹಾಜರಾಗಬೇಕು ಅಂತ. ಆದ್ರೆ ಎರಡು ಮೂರು ಒಂದ್ ಜಸ್ಟ್ ಒಂದು ವಾರದಲ್ಲಿ ಎಲ್ಲವೂ ಕಂಪ್ಲೀಟ್ ಆಗಿ ರಾಹುಲ್ ಗಾಂಧಿ ಅವರು ಏನು ಹೌಸಿಂದ ಹೊರಗಡೆ ಇರೋ ಹಾಗೆ ಶಿಕ್ಷೆಯನ್ನ ಪ್ರ- ಅಂದ್ರೆ ಆ ಒಂದು ಇದಕ್ಕೆ ಎಷ್ಟು ಶಿಕ್ಷೆ ಇದೆಯೋ ಎರಡು ವರ್ಷ ಶಿಕ್ಷೆ ಆದ್ರೆ ಅವರ ಸದಸ್ಯತ್ವ ಅನರ್ಹಗೊಳ್ಳುತ್ತೆ, ಆರು ವರ್ಷ ಚುನಾವಣೆಯನ್ನು ಎದುರಿಸುವಂತಿಲ್ಲ. ಹಾಗಾಗಿ ಯ- ಅದಕ್ಕೆ ಎಷ್ಟು ಶಿಕ್ಷೆ ಕೊಡಬೇಕೋ ಅಷ್ಟು ಪ- ಗ- ಗರಿಷ್ಠ ಪ್ರಮಾಣದ ಶಿಕ್ಷೆಯನ್ನ ಆ ಕೋರ್ಟ್ ಅನ್ವನ್ಸ್ ಮಾಡುತ್ತೆ. ಅದಕ್ಕೂ ಕೂಡ ರಾಹುಲ್ ಗಾಂಧಿ ಬಗ್ಗಲ್ಲ. ರಾಹುಲ್ ಗಾಂಧಿ ಹೇಳ್ತಾರೆ, ಕೋ- ಕ್ಷಮೆಯನ್ನ ಕೇಳಿ ಅವ್ರನ್ನ, ಮೋದಿ ಅವರ ಕ್ಷಮೆಯನ್ನ ಕೇಳಿ, ಸೊ ಇದು ಮುಗ್ದೋಗುತ್ತೆ, ಕ- ಪ್ರಕರಣ ಮುಗ್ದೋಗುತ್ತೆ ಅಂತ. ಆದ್ರೆ ರಾಹುಲ್ ಗಾಂಧಿ ಹೇಳ್ತಾರೆ, ಕ್ಷಮೆ ಕೇಳುವಂತ ಪ್ರಶ್ನೆ ಇಲ್ಲ, ಕ್ಷಮೆ ಕೇಳುವಂತ ಪ್ರಶ್ನೆ ಇಲ್ಲ, ನಾನು ಹೇಳಿರೋ ಸತ್ಯ ಇದೆ, ಯಾವುದೇ ಕಾರಣಕ್ಕೆ ಪ್ರಶ್ನೆ ಈ ಕ- ಕ್ಷಮೆ ಕೇಳಲ್ಲ, ಬೇಕಾದ್ರೆ ನಾನು ಜೈಲ್ಗೆ ಹೋಗ್ತೇನೆ ಅಂತ. ನನ್ನ ಮಾತಿಗೆ ನಾನು ಇವತ್ತೂ ಕೂಡ ಇದಾಗಿದ್ದೇನೆ, ನಾನು ಯಾವುದೇ ಕಾರಣಕ್ಕೂ ನಾನು ಆ, ಕ್ಷಮೆ ಕೇಳಲ್ಲ, ನನ್ನ ಮಾತಿಗೆ ನಾನು ಗಟ್ಟಿಯಾಗಿ ನಿಲ್ತೇನೆ ನನ್ನ ಮಾತಿನ ಮೇಲೆ ಅನ್ನೋ ಮಾತನ್ನ ರಾಹುಲ್ ಗಾಂಧಿ ಅವರು ಅವತ್ತು ಹೇಳಿರ್ತಾರೆ. ಸೊ ಅದೇ ರೀತಿ ಈಗ ನಾ- ಅದ್ರ ನಂತರ ಪ್ರತಿ ಕೋರ್ಟ್ಗಳಲ್ಲೂ ಕೇಸ್ ಹಾಕ್ತಾ ಬರ್ತಾರೆ. ಪ್ರತಿ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಯಾವ ಯಾವ ಜ- ಜಿಲ್ಲೆಯಲ್ಲಿ ಮಾತಾಡಿದ್ರು ಆ ಜಿಲ್ಲೆಯಲ್ಲೆಲ್ಲ ಕೇಸ್, ಯಾವ ರಾಜ್ಯಕ್ಕೆ ಹೋಗ್ಲಿ ಆ ರಾಜ್ಯದಲ್ಲೆಲ್ಲ ಒಂದೊಂದು ಕೇಸೆ. ರಾಹುಲ್ ಗಾಂಧಿ ಹೋದ್ ಕಡೆ ಎಲ್ಲ ಕೇಸ್ ಬೀಳ್ತವೆ. ಆದ್ರೆ ಆ ಕೇಸಿಂದ ರಾಹುಲ್ ಗಾಂಧಿ ತಪ್ಪಿಸ್ಕೊಂಡು ಹೋಗಲ್ಲ, ಎಲ್ಲೂ ಹೈಡ್ ಆಗಲ್ಲ, ಎಲ್ಲೂ ಕೂಡ ಕದ್ದು ಕೂರಲ್ಲ. ಬದಲಾಗಿ ಪ್ರತಿ ಹಿಯರಿಂಗ್ ಅಟೆಂಡ್ ಮಾಡ್ತಾರೆ, ಪ್ರತಿ ಪ್ರಕರಣ ಇದರಲ್ಲೂ ಕೂಡ ಕೋರ್ಟ್ಗೆ ಹಾಜರಾಗ್ತಾರೆ, ಸರಿಯಾಗಿ ಕೋರ್ಟ್ಗೆ ಹಾಜರಾತಿಯನ್ನ ಕೊಡ್ತಾರೆ, ಸರಿ ಟೈಮ್ ಹೋಗ್ತಾರೆ ಕೋರ್ಟ್ಗೆ, ಕರೆಕ್ಟ್ ಆಗಿ ಕೋರ್ಟ್ ಕೇಸನ್ನ ಅಟೆಂಡ್ ಮಾಡ್ತಾ ಬರ್ತಾ ಇದ್ದಾರೆ. ಜೊತೆಗೆ ಈಗ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇದೆಲ್ಲ ಬಿಡಿ, ಇದು ಬಿಜೆಪಿ ಅವರು ಮಾಡಿ ಏನೋ ಮಾಡಿ ಎಲ್ಲ ಮಾಡಿದ್ರು. ಆದ್ರೆ ಈಗ ಆಗಿರ್ತಕ್ಕಂಥದ್ದು ಏನಂದ್ರೆ, ರಾಹುಲ್ ಗಾಂಧಿ ಎಲ್ಲೇ ಹೋಗ್ಲಿ ಜನಗಳು ಅವ್ರನ್ನ ಮುತ್ಕೊಳ್ತಾ ಇದ್ದಾರೆ. ಇದೊಂದು ರೀತಿ ಬಿಜೆಪಿ ಅವರಿಗೆ ಪ್ರತಿ ರಾಜ್ಯವನ್ನ ವಿಸಿಟ್ ಮಾಡ್ಲಿಕ್ಕೆ ಮತ್ತು ಕೂಡ ಒಂದು ಹೆಲ್ಪ್ ಮಾಡ್ದಂಗಾಗಿದೆ. ಯಾವ ರಾಜ್ಯಕ್ಕೆ ಹೋದ್ರು ಕೂಡ ಅಲ್ಲಿ ಒಂದು ಆ, ಸಭೆ ಆಗುತ್ತೆ, ಅಲ್ಲಿ ಬಂದು ಜನರು ಸೇರ್ತಾರೆ. ರಾಹುಲ್ ಗಾಂಧಿ ಕೋರ್ಟ್ ಒಳಗಡೆ ಬಂದ್ರೆ ಕೋರ್ಟ್ ಒಳಗಡೆ ಕಾರ್ಯಕರ್ತರು, ಆ, ಮತದಾರರು ಅಥವಾ ಏನಲ್ಲಿ ಇವ್ರು ಇರ್ತಾರೆ, ಅವರೆಲ್ಲರೂ ಕಾಯ್ತಾ ಇರ್ತಾರೆ ರಾಹುಲ್ ಗಾಂಧಿ ಬಂದಿದ್ದಕ್ಕೆ. ಆ ಸಂದರ್ಭದಲ್ಲಿ ಯಾರ ಮಾನಕ್ಕೆ ಹಾನಿಯಾಗಿದೆ, ಯಾಕೆ ಕೇಸ್ ಹಾಕಿದ್ದಾರೆ, ಏನಾಗಿದೆ, ಯಾರಿಗೆ ಎಷ್ಟು ಮಾನ ಇದೆ ಅನ್ನೋ ವಿಚಾರವನ್ನ ಅಲ್ಲಿಯ ಜನ ಮಾತನಾಡುವಂತ ಸ್ಥಿತಿ ಬಂದಿದ್ದಾರೆ. ಸೊ ಅನ್ಯಾಯವಾಗಿ ಒಬ್ಬ ರಾಹುಲ್ ಗಾಂಧಿಯ ಮೇಲೆ ಈ ರೀತಿ ಭಾರತೀಯ ಜನತಾ ಪಕ್ಷ ಹಗೆಯನ್ನ ಸಾಧಿಸ್ತಾ ಇದೆ, ದೇಶದ ರಾಜಕಾರಣವನ್ನ ಮಾಡ್ತಾ ಇದೆ ಅನ್ನೋ ಮಾತನ್ನ ಅಲ್ಲಿಯ ಜನರು ಮಾತನಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಲ- ಉತ್ತರ ಪ್ರದೇಶ ಲಕ್ನೋದಲ್ಲಿ ಕೇಸ್ ಆಗುತ್ತೆ, ಸರಿ, ಉತ್ತರ ಪ್ರದೇಶದ ಸುಲ್ತಾನ್ಪುರಲ್ಲಿ ಕೇಸ್ ಆಗುತ್ತೆ.
ಉತ್ತರ ಪ್ರದೇಶದ ಸುಲ್ತಾನ್ಪುರಲ್ಲಿ ಕೇಸ್ ಆಗುತ್ತೆ. ಸೊ ಅದಕ್ಕಾಗಿ ಮೊನ್ನೆ ಕೋರ್ಟಿಗೆ ಬರ್ತಾರೆ ಅವರು. ಉತ್ತರ ಪ್ರದೇಶದಲ್ಲಿ ಏನ್ ಚುನಾವಣೆ ನಡೆಯಲಿದೆ, ಇಲ್ಲಿ ರಾಹುಲ್ ಗಾಂಧಿ ಮೇಲೆ ಒಂದ್ ಕಡೆ ಅನುಕಂಪ ಇದೆ. ಏನಂದ್ರೆ ನೋಡಿ, ಏಳ್ನೂರು ಕಿಲೋಮೀಟರ್ ದೆಹಲಿಯಿಂದ ಸುಲ್ತಾನ್ಪುರಕ್ಕೆ ಏಳ್ನೂರು ಕಿಲೋಮೀಟರ್ ಆಗುತ್ತೆ. ಏಳ್ನೂರು ಕಿಲೋಮೀಟರ್ ಕೋರ್ಟ್ಗೆ ಹಾಜರಾಗ್ಬೇಕು ಇವರು. ಆದ್ರೆ ಇವ್ರು ಮಾಡಿರೋ ತಪ್ಪೇನು? ಕಳ್ತನ ಮಾಡಿದ್ದಾರಾ, ಮೋಸ ಮಾಡಿದ್ದಾರಾ, ವಂಚನೆ ಮಾಡಿದ್ದಾರಾ, ಹಗರಣದ ಸಿಗಾಕೊಂಡಿದ್ದಾರಾ? ಯಾವ ಕಾರಣಕ್ಕೋಸ್ಕರ ಇವ್ರು ಏಳ್ನೂರು ಕಿಲೋಮೀಟರ್ ಕೋರ್ಟಿಗೆ ಬರ್ಬೇಕು? ಚುನಾವಣೆಯಲ್ಲಿ ಪ್ರಶ್ನೆಯನ್ನ ಮಾಡಿದ್ದಕ್ಕೆ, ವಿರೋಧ ಪಕ್ಷವನ್ನ ಅಥವಾ ಏನು ಭಾರತೀಯ ಜನತಾ ಪಕ್ಷದ ನಾಯಕರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅವರು ಕೋರ್ಟ್ಗೆ ಬಂದು ಕೋರ್ಟ್ ಕಟಕಟೆಯಲ್ಲಿ ನಿಲ್ಬೇಕಾಗಿದೆ. ಇದನ್ನ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜನ ಇದನ್ನ ಅನುಕಂಪವಾಗಿ ಪರಿಣಾಮ ಅನುಕಂಪವಾಗಿ ಅದು ಕ್ರಿಯೇಟ್ ಆಗ್ತಾ ಇದೆ. ರಾಹುಲ್ ಗಾಂಧಿ ಮೇಲೆ ಅನುಕಂಪ ಕ್ರಿಯೇಟ್ ಆಗ್ತಾ ಇದೆ. ಜೊತೆಗೆ ಅವ್ರು ಹೋದಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಮೊನ್ನೆ ಲಕ್ನೋ ಲಕ್ನೋ ಬರ್ಬೇಕಾದ್ರೆ ವಾಪಸ್ ಸುಲ್ತಾನ್ಪುರದಿಂದ ಲಕ್ನೋ ಬರ್ಬೇಕಾದ್ರೆ ಮಧ್ಯದಲ್ಲಿ ಕರ್ಮಚಾರಿ ಅಂಗಡಿಗೆ ಭೇಟಿ ಆಗ್ತಾರೆ. ಏನು ಆ ಪಾದರಕ್ಷೆಗಳನ್ನ ರೆಡಿ ಮಾಡ್ತಾರೆ, ಅವರ ಅಂಗಡಿಯನ್ನ ಭೇಟಿ ಮಾಡ್ತಾರೆ. ಅಲ್ಲಿದ್ದಂತ ಏನವರ ಮಾಲೀಕ ಇರ್ತಾರೆ, ಅವ್ರ ಜೊತೆ ಮಾತನಾಡ್ತಾರೆ, ಕೂತು ಕೂತು ಮಾತಾಡ್ತಾರೆ. ಎಷ್ಟು ಸುದ್ದಿ ಆಗುತ್ತೆ ಅಂದ್ರೆ, ರಾಹುಲ್ ಗಾಂಧಿ ರಾತ್ರಿ ರಾತ್ರಿ ಇಡೀ ಉತ್ತರ ಪ್ರದೇಶದಲ್ಲಿ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರಾಹುಲ್ ಗಾಂಧಿ ಸಾಮಾನ್ಯರ ಕಷ್ಟವನ್ನ ಕೇಳ್ತಾರೆ. ಮತ್ತೊಂದ್ ಕಡೆ ಹೋಗಿ ಎಲ್ಲ ಹೋಗ್ತಾರೆ, ಅಲ್ಲಿ ಡ್ರೈವರ್ಗಳ ಬಗ್ಗೆ ಮಾತನಾಡ್ತಾರೆ, ಮತ್ತಿನ್ನೆಲ್ಲ ಗಾರೆ ಕೆಲಸದ ಜೊತೆ ಕೂತ್ಕೊಂಡು ಮಾತನಾಡ್ತಾರೆ, ಮತ್ತೆಲ್ಲ ಫುಡ್ ಡೆಲಿವರಿ ಹುಡುಗರ ಬಗ್ಗೆ ಮಾತಾಡ್ತಾರೆ, ಜೊತೆ ಕೂತ್ಕೊಂಡು ಮಾತಾಡ್ತಾರೆ, ಮತ್ತೆಲ್ಲ ಕಠಿಣ ಕಾರ್ಮಿಕರ ಜೊತೆ ಕೂತ್ ಮಾತಾಡ್ತಾರೆ. ಹಾಗಾಗಿ ರಾಹುಲ್ ಗಾಂಧಿಗೆ ಎಲ್ಲವೂ ಕೂಡ ಒಂದು ರೀತಿ ಪ್ರಬುದ್ಧತೆಯನ್ನು ತಂದ್ಕೊಡೋದ್ರ ಜೊತೆಗೆ ರಾಷ್ಟ್ರಾದ್ಯಂತ ತನ್ನದೇ ಆದಂತ ಹೆಸರನ್ನ ತಂದುಕೊಡ್ತಾ ಇದೆ. ರಾಹುಲ್ ಗಾಂಧಿ ಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೆಲ್ಲ ಏನಾಗ್ತದೆ ಅಂದ್ರೆ, ನಾವ್ ಯಾಕಾದ್ರೂ ಇವ್ರ ಮೇಲೆ ಕೇಸ್ ಮಾಡಿದ್ವಪ್ಪ, ಈ ವ್ಯಕ್ತಿ ಮೇಲೆ ಕೇಸ್ ಮಾಡಿ ಅವ್ನು ಹೋದ್ ಕಡೆ ಎಲ್ಲ ಅದನ್ನ ಪ್ಲಸ್ ಮಾಡ್ಕೊತಾ ಇದ್ದಾನೆ, ಕ್ಯಾಶ್ ಮಾಡ್ಕೊತಾ ಇದ್ದಾನೆ, ನಾವು ಕೇಸ್ ಹಾಕ್ತಾ ಇದ್ರು ಆಗಿತ್ತಾ ಅನ್ನೋ ಒಂದು ಯೋಚನೆಯನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ ವೀಕ್ಷಕರೇ. ಸೊ ಒಂದೊಂದು ಜಿಲ್ಲೆಗಳಲ್ಲಿ ಅವ್ರನ್ನ ಅವ್ರ ಮೇಲೆ ಬಿಜೆಪಿ ಸರ್ಕಾರ ಇರ್ತಕ್ಕಂಥ ಸುಲ್ತಾನ್ಪುರ ಆಯ್ತು, ಅಸ್ಸಾಂನ ಕಾಮರೂಪಿ ಇರ್ಬೋದು, ಮಹಾರಾಷ್ಟ್ರದ ಭಿವಂಡಿ ಇರ್ಬೋದು, ಆ ಮತ್ತೆ ಬಾಂದ್ರದ ಥಾಣಾ ಇರ್ಬೋದು, ಬಿಹಾರದ ಪಾಟ್ನಾ ಇರ್ಬೋದು, ಗುಜರಾತ್ನ ಅಹಮದಾಬಾದ್ ಇರ್ಬೋದು, ಸೂರತ್ ಇರ್ಬೋದು, ಅದೇ ರೀತಿಯಲ್ಲಿ ಜಾರ್ಖಂಡ್ನ ರಾಂಚಿ ಇರ್ಬೋದು, ಬೆಂಗಳೂರು, ದಿಲ್ಲಿ, ಅಹಮದಾಬಾದ್ ಯಾವ ನಗರಕ್ಕೆ ಹೋಗಿ ರಾಹುಲ್ ಗಾಂಧಿ ಮೇಲೆ ಕೇಸು, ರಾಹುಲ್ ಗಾಂಧಿ ವಿರುದ್ಧ ಪ್ರಕರಣಗಳು ದಾಖಲಾಗಿದ್ದಾವೆ. ಸೊ ಇವರು ವಿರುದ್ಧ ಏನ್ ಕೇಸಿದ್ವು ಇಲ್ಲೆಲ್ಲ, ಇದನ್ನ ರಾಹುಲ್ ಗಾಂಧಿ ಪ್ರವಾಸದ ಮುಖಾಂತರ, ಅಲ್ಲಿಗೆ ಭೇಟಿ ಕೊಡುವ ಮುಖಾಂತರ ಆ ರಾಜ್ಯದ ಜನರ ಜೊತೆ ಗಂಟೆ ಗಂಟೆ ಗಂಟೆಗಳ ಕಾಲ ಬೆರಿತಕ್ಕಂಥದ್ದು, ಜೊತೆಗೆ ಅಲ್ಲಿ ಹೋಗ್ಬೇಕಾದ್ರೆ ಸಿಗ್ತಕ್ಕಂಥ ರೈತರು ಇರ್ಬೋದು, ಅಥವಾ ಏನೇನು ಕಾರ್ಮಿಕರು ಇರ್ಬೋದು, ಕೃಷಿ ಕಾರ್ಮಿಕರು ಇರ್ಬೋದು, ಇಂಥವ್ರನ್ನೆಲ್ಲರನ್ನು ಮಾತಾಡ್ತಕ್ಕಂಥದ್ದು, ಅವ್ರ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು. ರಾಹುಲ್ ಗಾಂಧಿ ಹೋದಾಗ ಅಲ್ಲಿ ಸೇರ್ತಕ್ಕಂಥ ಸಾವಿರಾರು ಜನ, ಇದೆಲ್ಲವೂ ಕೂಡ ಮೋದಿ ಅಂಡ್ ಟೀಮ್ಗೆ ಭಯವನ್ನು ಹುಟ್ಟಿಸಿದೆ ಅಂತ ಹೇಳ್ತಾ ಇದ್ದಾರೆ ರಾಜಕೀಯ ವಿಶ್ಲೇಷಕರು. ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ ನೆಕ್ಸ್ಟ್ ಮಹಾರಾಷ್ಟ್ರದಲ್ಲಿ ಕೂಡ ಇವ್ರ ಮೇಲೆ ಕೇಸಿದೆ, ಅದೇ ತರ ಗುಜರಾತ್ ಅಲ್ಲಿ ಕೇಸಿದೆ, ರಾಂಚಿ ಜಾರ್ಖಂಡ್ ಅಲ್ಲಿ ಕೇಸಿದೆ. ನೋಡಿ, ಇಲ್ಲೆಲ್ಲವೂ ಚುನಾವಣೆ ಇದೆ ಇದಾವೆ. ಉತ್ತರ ಪ್ರದೇಶದ ಕೇಸ್ ಇದೆ, ಇಲ್ಲೂ ಕೂಡ ನೆಕ್ಸ್ಟ್ ಚುನಾವಣೆ ಇದೆ. ಇಲ್ಲೆಲ್ಲ ಏನಾಗ್ತಾ ಇದೆ ಅಂದ್ರೆ ರಾಹುಲ್ ಗಾಂಧಿ ಮೇಲೆ ಅನುಕಂಪ ಕ್ರಿಯೇಟ್ ಆಗ್ತಾ ಇದೆ. ರಾಹುಲ್ ಗಾಂಧಿಯನ್ನ ಮುಗಿಸ್ಲಿಕ್ಕೆ, ಒಬ್ಬ ರಾಹುಲ್ ಗಾಂಧಿಯನ್ನ ಮುಗಿಸ್ಲಿಕ್ಕೆ ಇಡೀ ಸರ್ಕಾರ ಒಂದಾಗ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಅವರ ಮನೆಯನ್ನ ಖಾಲಿ ಮಾಡಿಸಿದ್ರು ಕಳೆದ ಬಾರಿ. ಆದ್ರೆ ಈ ಬಾರಿ ಅದೇ ರಾಹುಲ್ ಗಾಂಧಿಯನ್ನ ಕೇಳಿ ನಿಮ್ಗೆ ಯಾವ ಮನೆ ಬೇಕೋ ಆ ಮನೆಯನ್ನು ತಗೊಳ್ಳಿ, ನಾವು ಕೊಡ್ತೇವೆ ಅನ್ನೋ ರಿಕ್ವೆಸ್ಟ್ ನ ಬಿಜೆಪಿ ಸರ್ಕಾರ ಮಾಡಿದೆ ಅಂತ ಹೇಳಲಾಗ್ತದೆ. ಸೊ ಹಾಗಾಗಿ ಇದು ಒಂದು ರೀತಿಯಲ್ಲಿ ರಾಹುಲ್ ಗಾಂಧಿ ಅವ್ರು ಕೊಟ್ಟಂತ ತೊಂದರೆಯನ್ನೇ ಪ್ಲಸ್ ಮಾಡ್ಕೊಂಡು, ಅವ್ರು ಏನ್ ಮೈನಸ್ ಮಾಡ್ಲಿಕ್ಕೆ ಹೊರಟಿದ್ರು ಅದನ್ನೇ ಪ್ಲಸ್ ಮಾಡ್ಕೊತಾ ಇದ್ದಾರೆ. ಸೊ ಮುಂದಿನ ಚುನಾವಣೆಯಲ್ಲಿ ನಿಜವಾಗ್ಲೂ ಇದು ರಾಹುಲ್ ಗಾಂಧಿ ಪರವಾಗಿ, ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡುತ್ತಾ, ಈ ಅನುಕಂಪ ವರ್ಕ್ ಆಗುತ್ತಾ? ಏನೀಗ ಇವರು ಕರ್ಮಚಾರಿ ಇರ್ಬೋದು, ಕಟ್ಟಡ ಕಾರ್ಮಿಕರು ಇರ್ಬೋದು, ಅಥವಾ ಇತರ ಇತರೆ ಬೇರೆ ಬೇರೆ ಸಮುದಾಯ ಸಮುದಾಯದ ಕೆಲಸಗಾರರನ್ನ ಭೇಟಿ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ಇದೆಲ್ಲವೂ ಕೂಡ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸಹಕಾರವನ್ನು ನೀಡುತ್ತಾ, ಹೆಲ್ಪ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.